ನಮ್ಮ ಪಕ್ಷದಲ್ಲಿ ಎಲ್ಲವೂ ಶಾಂತಿ, ನೋ ಕ್ರಾಂತಿ.
ಅಲ್ಲ ಸರ್, ಸಚಿವ ಸ್ಥಾನದ ಆಕಾಂಕ್ಷಿ ಪಟ್ಟಿಯಲ್ಲಿ ತಾವಿದ್ದೀರಿ, ಅದಕ್ಕೋಸ್ಕರ.
ಅದು ನಮ್ಮ ಪಕ್ಷದಲ್ಲಿ ನಾನು ಅರ್ಜಿನೂ ಹಾಕೊಳ್ಬೇಕಾಗಿಲ್ಲ, ಮತ್ತೊಂದು ಇಲ್ಲ. ನಮ್ಮ ನಮ್ಮ ಅರ್ಹತೆ ಆಧಾರದ ಮೇಲೆ ನಮ್ಮ ಹೈಕಮಾಂಡ್ ತೀರ್ಮಾನ ತಗೋತದೆ. ಯಾರು ಬೇಡಿಕೆ ಇಟ್ಕೊಂಡು ಹೋಗಂಗಿಲ್ಲ, ಯಾರು ಅಪಸ್ವರನೂ ಎತ್ತಂಗಿಲ್ಲ, ಯಾರು ಅಪನಂಬಿಕೆನೂ ಇಟ್ಕೋಬೇಕಲ್ಲ. ನಾವೆಲ್ಲ ಶಿಸ್ತಿನ ಪಕ್ಷದ ಸಿಪಾಯಿಗಳು. ಹೈಕಮಾಂಡ್ ಏನು ಹೇಳುತ್ತೆ ಅದರಂತೆ ನಾವಿರ್ತೇವೆ. ನಮ್ಮ ಮುಖ್ಯಮಂತ್ರಿಗಳು ಅಚ್ಚುಕಟ್ಟಾಗಿ ರಾಜ್ಯದ ಎಲ್ಲ ವರ್ಗದ ಜನರನ್ನ ಜೊತೆಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಆಡಳಿತವನ್ನು ಇಲ್ಲಿ ಎಲ್ಲರೂ ನೋಡ್ತಾ ಇದ್ದೀವಿ. ನಾವು ಕೂಡ ಅವ್ರ ಜೊತೆಯಲ್ಲಿ ಆಡಳಿತ ಪಕ್ಷದ ಶಾಸಕರಾಗಿ ಜವಾಬ್ದಾರಿಯಿಂದ ಸಂತೋಷದಿಂದ ಅವ್ರ ಜೊತೆಲಿದ್ದೀವಿ.
ಅಲ್ಲ, ಎಷ್ಟು 5 ವರ್ಷ ಕಂಪ್ಲೀಟ್ ಮಾಡ್ತಾರಾ ಇಲ್ಲೋ ಅನ್ನೋದೇ ದೊಡ್ಡ ಚರ್ಚೆ.
ಈಗ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಾನೊಂದು ಮನವಿಯನ್ನು ಮಾಡ್ತೀನಿ. ಈ ಟೆನ್ಯೂರ್ ಬಗ್ಗೆ ಮಾಧ್ಯಮಕ್ಕೆ ಅವಶ್ಯಕತೆ ಇಲ್ಲ. ಇದು ನೀವು ಸಾರ್ವಜನಿಕರಿಗೆ ಮಾಹಿತಿ ಕೊಡುವಂಥ ದೃಷ್ಟಿಯಲ್ಲಿ ಕೇಳೋಂಥ ಪ್ರಶ್ನೆ ಆದರೂ it is the internal matter of the party. ವಿರೋಧ ಪಕ್ಷನೇ ಆಗಲಿ ಮತ್ತೊಬ್ಬರೇ ಆಗಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡೋದೇ ಆಗಲಿ ಅದನ್ನು ಊಹೆ ಮಾಡೋದಾಗಲಿ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವು ಯೋಚನೆ ಮಾಡಿ.
ಅಲ್ಲ, ಆಡಳಿತ ಪಕ್ಷ ಶಾಸಕರೇ ಮಾತಾಡ್ತಾ ಇದ್ದಾರೆ ಈಗ ಬದಲಾಗ್ಬಿಡ್ತಾರೆ ನಾಳೆ ಅಂತ.
ಇಲ್ಲ, ಕೆಲವು ಕೇಳಿ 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 ಕೆಲವರಿಗೆ ತಿಳುವಳಿಕೆ ಅಷ್ಟೊಂದು ಪಕ್ಷದ ವಿಚಾರ ಬಗ್ಗೆ ಅರಿವಿಲ್ಲ ಅಂತಂದರೆ ಏನೂ ಮಾಡಲಿಕ್ಕಾಗಲ್ಲ.
ನಾವು ಮಾತಾಡೋದಕ್ಕಿಂತ ಅವರೇ ಮಾತಾಡ್ತೀರ.
ಆದರೆ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಅವ್ರು ಯಾರೇ ಮಾತಾಡಿರಲಿ ಮಾತಾಡಲಿಲ್ಲದೆ ಇರಲಿ, ನಾವು ಪಕ್ಷದ ತೀರ್ಮಾನಕ್ಕೆ ಬದ್ಧರು, ಅಷ್ಟು ಮಾತ್ರ ಹೇಳ್ತೀನಿ.
ತಾವು ಸಚಿವರು ಆಗ್ತಾ ಇದ್ದಾರೆ ಈ ವರ್ಷದಲ್ಲೇ.
ನೋಡಿ, ಈ ವಿಚಾರದಲ್ಲಿ ಯಾರೂ ಕೂಡ ಸನ್ಯಾಸತ್ವ ವಹಿಸಿಲ್ಲ ರಾಜಕಾರಣಕ್ಕೆ ಬಂದವರು. ನಮ್ಮನ್ನು ಸನ್ಯಾಸಿ ಲೈನಲ್ಲಿ ನಿಲ್ಲಿಸ್ಬೇಡಿ, ಗೊತ್ತಾಯ್ತಲ್ಲ?
ಓಕೆ, ನಾವು ನಿಲ್ಲಿಸ್ತೀವಿ.
ಯಾವುದೇ ಕಾರಣಕ್ಕೂ ಯಾರೂ ಸನ್ಯಾಸಿಗಳಲ್ಲ. ಅರ್ಹತೆ, ಸಂದರ್ಭ ಎಲ್ಲವೂ ಕೂಡ ಕೂಡು ಬಂದಾಗ ಸಕಾಲದಲ್ಲಿ ಅವೆಲ್ಲ ಅವ್ರವ್ರಿಗೆ ಆ ಒಂದು ವಿಚಾರ ಅವ್ರಿಗೆ ಅವಕಾಶಗಳನ್ನ ಕಲ್ಪಿಸ್ತಕ್ಕಂಥದ್ದು ತೀರ್ಮಾನ ಆಗುತ್ತೆ.
ಅಲ್ಲಿಗೆ ನವೆಂಬರ್ ಕ್ರಾಂತಿ ಅನ್ನುವಂಥದ್ದು ಇಲ್ಲ ಅನ್ನೋದು.
ನೋ ಕ್ರಾಂತಿ, it is only ಶಾಂತಿ.
ಕೆಲ ಸಚಿವರಿಗಾಗಲೇ ಸಚಿವ ಸ್ಥಾನ ತ್ಯಾಗದ ಮಾತುಗಳು ಆಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಕೃಷ್ಣ ಬೈರೇಗೌಡ.
ಅದು ಅವರ ವಿಶಾಲ ಹೃದಯ, ಪಕ್ಷದ ಹಿತದೃಷ್ಟಿಯನ್ನು ಇಟ್ಕೊಂಡು ಪಕ್ಷಕ್ಕೆ ಭದ್ರಾಗಿ ಮಾತಾಡ್ತಾ ಇರ್ತಕ್ಕಂಥ ಸ್ವಾಗತಾರ್ಹ. ಅವರ ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕತೆಯನ್ನು ನಾವೆಲ್ಲರೂ ಮೆಚ್ಚಬೇಕಲ್ವಾ?
ಅಲ್ಲಿಗೆ ಈಗ ಹೊಸಬ್ರಿಗೆ ಅವಕಾಶ ಸಿಗುತ್ತಾ?
ಅಲ್ಲ, ಹೊಸಬ್ರಿಗೆ ಅವಕಾಶ ಬರೋಕೆ
ಅದು ಮುಂದಿನ ವಿಚಾರ. ಅದು ನನಗೂ ಸಂಬಂಧಿಸಿದ್ದಲ್ಲ. ಹೈಕಮಾಂಡ್ ಏನು ಯೋಚನೆ ಮಾಡಿದೆ, ಯಾರ ಬಗ್ಗೆ ಯೋಚನೆ ಮಾಡಿದೆ, ಏನಂತ ತೀರ್ಮಾನ ತಗೋತದೆ ಯಾರಿಗೂ ಗೊತ್ತಿಲ್ಲ. ಊಹಾತ್ಮಕವಾದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ಅಸಮಂಜಸ ಅನ್ನೋದು ನನ್ನ ಭಾವನೆ. ಏನು ಹೇಳಿದ್ದಾರೆ ಯತೀಂದ್ರ ಬಂದವರು?
ಅದೇ ಈಗ ಮುಂದಿನ ನಾಯಕ ಅನ್ನುವಂಥ
ನಾಯಕತ್ವ ನಾಯಕತ್ವ ನಾಯಕತ್ವ.
ನಿಮಗೆ ಅದನ್ನು ಅವರು ವಿವರಣೆ ಕೊಟ್ಟಿದ್ದಾರಲ್ಲ.
ಕೊಟ್ಟಿದ್ದಾರೆ.
ಅಹಿಂದ ಚಳುವಳಿಯ ನೇತೃತ್ವವನ್ನು ಯಾರು ವಹಿಸ್ಬೇಕು?
ನೀವೇ ಹೇಳಿ, ನಿಮ್ಮ ಬಾಯಲ್ಲೇ ಬಂದ್ಬಿಡ್ಲಿ ಹೆಸರು.
ಒಳ್ಳೆ ಚೆನ್ನಾಗಿತ್ತಲ್ಲ. ಅದನ್ನು ಅಹಿಂದ ನೇತೃತ್ವವನ್ನು ಸಿದ್ದರಾಮಯ್ಯನವ್ರ ನಂತರ ಸತೀಶ್ ಜಾರಕಿಹೊಳಿ ಅವರು ವಹಿಸಬೇಕು ಅನ್ನೋಂಥ ಮನವಿಯನ್ನು ಅವ್ರು ಮಾಡಿದ್ದಾರೆ. ಅದನ್ನು ಇನ್ನೊಂದು ರೀತಿಯಲ್ಲಿ ಟ್ವಿಸ್ಟ್ ಕೊಟ್ಟು ಮಾತಾಡಿದ್ರೆ ತಪ್ಪಲ್ವಾ?
ಆ ಮಾತಿಗೆ ತಮ್ಮ ಸಮ್ಮತಿನೂ ಇದೆಯಾ?
ಮಹಾದೇವಪ್ಪನ.
ಯಾವುದಕ್ಕೆ ನೋಡಿ, ಅಹಿಂದ ಚಳುವಳಿಯ ಭಾಗದಲ್ಲಿ ನಾನು ಒಬ್ಬ.
ಆ ಮಾತಿಗೆ ತಮ್ಮ ಸಮ್ಮತಿ.
ಯಾಕೆಂದರೆ ನಾವು ಆ ಕಾನ್ಸೆಪ್ಟನ್ನ ಒಪ್ಪಿ ಸಿದ್ದರಾಮಯ್ಯನವ್ರ ಜೊತೆ ಬಂದವರು ನಾವು. ಇವತ್ತು ಅಹಿಂದ ಮೂಮೆಂಟು ಈ ರಾಜ್ಯದಲ್ಲಿ ಉಳಿಬೇಕು. ರಾಷ್ಟ್ರದಲ್ಲಿ ಕಾಂಗ್ರೆಸ್ನ ಮೂಲ ಸಿದ್ಧಾಂತನ ಅಹಿಂದ ಸಿದ್ಧಾಂತ. ಹಾಗಾಗಿ ಈ ವಿಚಾರದಲ್ಲಿ ಯಾರೂ ಅಪಸ್ವರ ಎತ್ತಲಿಕ್ಕೆ ಸಾಧ್ಯವೇ ಇಲ್ಲ. ನಾವೆಲ್ಲ ಕಾಂಗ್ರೆಸ್ನ ಸಿದ್ಧಾಂತವೇ ಅಹಿಂದ ಸಿದ್ಧಾಂತ.
ಸತೀಶ್ ಜಾರಕಿಹೊಳಿ
ಯಾಕೆ ಅಂದರೆ ಅವರು ಆ ವಿಚಾರದಲ್ಲಿ ಹಿಂದಿನಿಂದ ಸಿದ್ದರಾಮಯ್ಯನವ್ರ ಜೊತೆಲಿ ಇದ್ದವರು, ಇವತ್ತು ಇರ್ತಕ್ಕಂಥವ್ರು, ಮುಂದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋಂಥ ಮನವಿ.
ಮಾದೇವಪ್ಪನವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಏನು?
ಯಾರು ಹೇಳಿರೋದು ಇವಾಗ ಸತೀಶ್ ಜಾರಕಿಹೊಳಿ ಅವರು ನಾಯಕತ್ವ ವಹಿಸಿ ಅನ್ನುವಂಥ ಹೈಕಮಾಂಡ್ ಹೇಳಿದೆ.
ಈಗ ಒಬ್ಬೊಬ್ಬರ ವಿಚಾರಕ್ಕೂ ನಾನು ಉತ್ತರ ಕೊಡೋಂಥದ್ದಲ್ಲ. ನಾನು ಪಕ್ಷದ ವಿಚಾರಕ್ಕೆ ಮಾತ್ರ ಸೀಮಿತವಾಗ್ತೀನಿ. ವೈಯಕ್ತಿಕ ಹೇಳಿಕೆಗಳಿಗೆ ನಾನು ಅವರವರು ಯಾವ ಸಂದರ್ಭದಲ್ಲಿ ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದಾರೆ ನಮಗೆ ಗೊತ್ತಿಲ್ಲ. ಆ ಪ್ರಶ್ನೆ ನೀವ್ಯಾಕೆ ಎತ್ತೀರಿ? ಯಾಕೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ನೀವೇನಾದ್ರೂ ನಿಮ್ಮಿಂದ ನೆರವು ಕೊಡಲಿಕ್ಕೆ ಸಾಧ್ಯ ಇದ್ದರೆ ಹೇಳಿ. ನಾನು ಕೂಡ ಅವ್ರ ವಿಚಾರದಲ್ಲಿ ಪರ ವಿರೋಧ ಮಾಡೋಕ್ಕೆ ಶಕ್ತಿ ಇಲ್ಲ. ನಮ್ಮ ಪಕ್ಷದಲ್ಲಿ ತೀರ್ಮಾನ ಒಂದೇ ಸರಿ ಹೇಳ್ತಾ ಇದ್ದೀನಿ, 100 ಸರಿ ಹೇಳಿದ್ರು ಅಷ್ಟೇ. ತೀರ್ಮಾನ ಯಾರು ಮಾಡೋದು? It's only high command.